ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಬರೀ ಕೊಲೆಯಲ್ಲ, ಭೀಕರ ಭೀಭತ್ಸ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟ ದರ್ಶನ್ ಸೇರಿದಂತೆ 4 ಮಂದಿ ಪೊಲೀಸ್ ಕಸ್ಟಡಿಯಲ್ಲಿದ್ದರು. ಇವತ್ತು ಅವ್ರ ಮುನ್ನ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಲಾಯಿತು, ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ಅಂದ್ರೆ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಇದೆಲ್ಲವೂ ಕೂಡ ನಿಮ್ಮ ಗಮನಕ್ಕೆ ಬಂದಿದೆ. ಬರೋಬ್ಬರಿ 13 ವರ್ಷಗಳ ಬಳಿಕ ಮತ್ತದೇ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗುವಂತ ಪರಿಸ್ಥಿತಿ ನಟ ದರ್ಶನ್ಗೆ ಎದುರಾಗಿದೆ. ಈ ಹಿಂದೆ ಹೆಂಡತಿ ಮೇಲೆ ಹಲ್ಲೆ ಮಾಡಿ ಜೈಲು ಸೇರಿ 28 ದಿನಗಳ ಕಾಲ ಜೈಲಲ್ಲಿದ್ದರೆ, ಈ ಬಾರಿ ಕೊಲೆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಜೈಲನ್ನು ಸೇರಿದ್ದಾರೆ. ಇಲ್ಲಿವರೆಗೆ ನಟ ದರ್ಶನ್ ಅಭಿಮಾನಿಗಳಿಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿರಲಿಲ್ಲ. ಅಭಿಮಾನಿಗಳು ಡಿಬಾಸ್ ಅಂತ ಕೂಗಿದ ಸಂದರ್ಭದಲ್ಲೂ ಕೂಡ ಸೈಲೆಂಟ್ ಆಗಿಯೇ ಹೋಗ್ತಾ ಇದ್ರು, ತಲೆಯನ್ನ ಕೆಳಗೆ ಮಾಡ್ಕೊಂಡು ಹೋಗ್ತಾ ಇದ್ರು. ಆದರೆ ಇದೀಗ ಪ್ರಪ್ರಥಮ ಬಾರಿಗೆ ಪೊಲೀಸ್ ವ್ಯಾನ್ನಲ್ಲಿ ಕುತ್ಕೊಂಡಿದ್ದಂಥ ಸಂದರ್ಭದಲ್ಲಿ ನಟ ದರ್ಶನ್ ಫಸ್ಟ್ ರಿಯಾಕ್ಷನ್ ಎನ್ನುವ ರೀತಿಯಲ್ಲಿ ಅಭಿಮಾನಿಗಳಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅಭಿಮಾನಿಗಳು ಜೋರಾಗಿ ಕೂಗುವಂತ ಸಂದರ್ಭದಲ್ಲಿ ಅವರ ಕಡೆಗೆ ಕೈ ಮುಗಿದಿದ್ದಾರೆ, ಹಾಗೆ ಅವರ ಕಡೆಗೆ ವಿಶ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಒಂದಷ್ಟು ದೃಶ್ಯ ಕೆಲವು ವಾಹಿನಿಗಳ ಕ್ಯಾಮ್ರಾದಲ್ಲಿ ಸೆರೆ ಆಗಿದೆ. ಈ ಮೂಲಕ ನಟ ದರ್ಶನ್ ಜೈಲಿಗೆ ಹೋಗುವ ಸಂದರ್ಭದಲ್ಲಿ ಅಭಿಮಾನಿಗಳಿಗೋಸ್ಕರ ಮೊದಲ ಪ್ರತಿಕ್ರಿಯೆ ಕೊಟ್ಟಂತಾಗಿದೆ. ಇನ್ನು ದರ್ಶನ್ರ ಒಂದಷ್ಟು ದೃಶ್ಯವನ್ನ ಗಮನಿಸ್ತಿದ್ದಾಗ ಅನ್ಸೋದೇನಪ್ಪ ಅಂದ್ರೆ, ಹೇಗಿದ್ದಂಥ ದರ್ಶನ ಪರಿಸ್ಥಿತಿ ಹೇಗಾಯಿತು ಅಂತ ಹೇಳಿ. ಐಷಾರಾಮಿ ಜೀವನ ಸಾಗಿಸ್ತಾ ಇದ್ರು. ಒಂದೊಂದು ಗಂಟೆಯ ಕಾಲ್ ಶೀಟ್ ಕೂಡ ಅಷ್ಟು ಮೌಲ್ಯ ಬಾಳ್ತಿತ್ತು, ಅಂದ್ರೆ ಅಷ್ಟೊಂದು ವ್ಯಾಲ್ಯೂ ಇತ್ತು ಅದಕ್ಕೆ ಒಂದೊಂದು ಗಂಟೆಯ ಕಾಲ್ ಶೀಟ್ಗೆ. ಇದೀಗ ಸುದೀರ್ಘ ಅವಧಿಯವರೆಗೆ ಜೈಲಿನಲ್ಲಿ ಕಾಲ ಕಳೆಯುವಂಥ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಮನುಷ್ಯನ ಬದುಕೆ ಹಾಗೆ, ಯಾವಾಗ ಏನಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಮುಂದಿನ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿ ಸಹಜವಾದಂಥ ಕುತೂಹಲ ಇರುತ್ತೆ. ಬೇಲ್ಗೆ ಸಂಬಂಧಪಟ್ಟ ಹಾಗೆ, ಕಾನೂನು ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ನಾವು ಹೇಳಿದ್ರೆ ಅದನ್ನು ನೀವು ನೀಟಾಗಿ ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಆಗಿಬಿಡುತ್ತೆ. ಈ ಕಾರಣಕ್ಕಾಗಿ ಹೈಕೋರ್ಟ್ ವಕೀಲರನ್ನ ಮಾತಾಡಿಸಿದ್ದೇನೆ. ಮುರುಘಾ ಮಠದ ಶಿವಮೂರ್ತಿ ಎನ್ನುವಂಥ ನೀಚನನ್ನ ಜೈಲಿಗೆ ಅಟ್ಟಿದಂತಹ ಹೈಕೋರ್ಟ್ ವಕೀಲರು ಶ್ರೀನಿವಾಸ್ ಅವರು ಮಾತಾಡಿದ್ದಾರೆ. ಅವರ ಮಾತನ್ನೊಮ್ಮೆ ಕೇಳಿಸ್ಕೊಳ್ಳಿ, ನಿಮಗೆ ಕ್ಲಾರಿಟಿ ಸಿಗುತ್ತೆ.
ಜೈಲು ಸೇರಾಯ್ತು ಸರ್, ಮುಂದಿನ ಕಾನೂನು ಪ್ರಕ್ರಿಯೆ ಹೇಗೆ ಸರ್ ಈಗ?
ನೋಡಿ, ಈಗ ದರ್ಶನ್ ಅವರನ್ನ ಪೊಲೀಸ್ ಕಸ್ಟಡಿ ಅಂತ್ಯ ಆಗಿ ಇವತ್ತಿಗೆ ಅವ್ರನ್ನ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ದಾರೆ. ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದಾಗ ರೊಟೀನ್ ಆಗಿ ಒಂದು 15 ದಿನಕ್ಕೊಂದ್ಸಲ ಕೋರ್ಟ್ಗೆ ಹಾಜರಾಗ್ತಾ ಇರ್ಬೇಕಾಗುತ್ತೆ. ಆ ಪ್ರೊಸೀಜರ್ ಇದೆ. ಜೊತೆಗೆ ಈ ಆರೋಪಿಗಳ ಪರವಾಗಿ ಬೇಲ್ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ.
ಓಕೆ.
ಬೇಲ್ ಅರ್ಜಿಯನ್ನ ಸೆಷನ್ಸ್ ನ್ಯಾಯಾಲಯದಲ್ಲಿ ಸಲ್ಲಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈ ಏನು ಅಪರಾಧಗಳನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ, FIR ಇರೋ ಸೆಕ್ಷನ್ಗಳು ಏನಿದೆ ಅವೆಲ್ಲ ಟ್ರಯಲ್ ಬೈ ಸೆಷನ್ಸ್ ಆದ್ರಿಂದ ವಿಚಾರಣಾ ನ್ಯಾಯಾಲಯ ಅಂದ್ರೆ ಇವತ್ತಿನ ದಿವಸ ಏನ್ ರಿಮಾಂಡ್ ಮಾಡಿದೆ ಅದು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಆಗಿದೆ. ವಿಚಾರಣಾ ನ್ಯಾಯಾಲಯ ಸೆಷನ್ಸ್ ಕೋರ್ಟ್ ಆಗಿರೋದ್ರಿಂದ ಬೇಲ್ ಅನ್ನ ಕೊಡುವಂತಹ ಅಧಿಕಾರ ವ್ಯಾಪ್ತಿ ಸೆಷನ್ಸ್ ನ್ಯಾಯಾಲಯಕ್ಕೆ ಬರುತ್ತೆ. ಹಾಗಾಗಿ ಈ ಕೆಳಗಡೆ ಕೋರ್ಟ್ ಅಂದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ನಲ್ಲಿ ಬೇಲ್ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಕಾನೂನಿನಲ್ಲಿಲ್ಲ. ಸೆಷನ್ಸ್ ನ್ಯಾಯಾಲಯಕ್ಕೆ ಬೇಲನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ.
ಆದರೆ ಸಾಮಾನ್ಯವಾಗಿ ಈ ರೀತಿಯ ಅಫೆನ್ಸ್ಗಳಲ್ಲಿ 3 ತಿಂಗಳ ತನಕ, ಅಂದ್ರೆ ಅರೆಸ್ಟ್ ಆದ 90 ದಿವಸದ ಒಳಗಡೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲಿಕ್ಕೆ ಪೊಲೀಸ್ನವ್ರಿಗೆ ಅವಕಾಶ ಇರೋದ್ರಿಂದ ಅಷ್ಟ್ರ ಒಳಗಡೆ ಬೇಲ್ ಅರ್ಜಿ ಸಲ್ಲಿಸಿದ್ರೂ ಸಹ ಬೇಲ್ ಸಿಗುವಂತಹ ಸಾಧ್ಯತೆಗಳು ತೀರಾ ಕಡಿಮೆ ಅಂತಲೇ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಆರೋಪ ಗುರುತರವಾಗಿರುತ್ತೆ, ಮತ್ತೆ ಇವರು ತಪ್ಪಿತಸ್ಥರ ಅಥವಾ ಇವರು ಆರೋಪಿಗಳ ಅಂತನ್ನೋದು ತನಿಖೆಯಿಂದ ಹೊರಬರ್ಬೇಕಾಗತ್ತೆ. ಆ ತನಿಖೆಯನ್ನ ಮುಗಿಸ್ಲಿಕ್ಕೆ, ಅದನ್ನ ಚಾರ್ಜ್ ಶೀಟ್ ಅನ್ನ ಸಬ್ಮಿಟ್ ಮಾಡ್ಲಿಕ್ಕೆ ನ್ಯಾಯಾಲಯಕ್ಕೆ ಪೊಲೀಸ್ನವ್ರಿಗೆ 90 ದಿವಸಗಳ ಕಾಲಾವಕಾಶ ಇರುತ್ತೆ. ಆ 90 ದಿವಸಗಳಿಗೂ ಮೊದಲೇ ಚಾರ್ಜ್ ಶೀಟ್ ಅನ್ನ ಏನು ಈ ಆರೋಪಿಗಳ ಮೇಲೆ ಆರೋಪ ಇಲ್ಲ ಅನ್ನೋ ರೀತಿ ಭಾವನೆಗೆ ನ್ಯಾಯಾಲಯ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸಾಮಾನ್ಯವಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗೋ ತನಕ ನ್ಯಾಯಾಲಯ ಇಂತಹ ಬೇಲ್ ಅರ್ಜಿಯನ್ನ ಪುರಸ್ಕಾರ ಮಾಡೋದಿಲ್ಲ. ಹಾಗಾಗಿ ಬೇಲ್ ಅರ್ಜಿಯನ್ನ ಸಲ್ಲಿಸಿದ್ರು ಸಹ ಈ ಚಾರ್ಜ್ ಶೀಟ್ ಸಬ್ಮಿಟ್ ಆಗೋ ತನಕ ಬೇಲ್ ಕೊಡೋ ಅವಕಾಶ ಇಲ್ಲದೆ ಇರೋದ್ರಿಂದ ಸಾಮಾನ್ಯವಾಗಿ ಇಂತಹ ಗುರುತರ ಅಪರಾಧಗಳಲ್ಲಿ ಬೇಲ್ ಅರ್ಜಿಯನ್ನ ಸಲ್ಲಿಸುವಂತಹ ಸಾಧ್ಯತೆಗಳು ತೀರಾ ಕಡಿಮೆ ಇರುತ್ತೆ. ಅನಂತರ ಒಂದು ಸಲ ಚಾರ್ಜ್ ಶೀಟ್ ಸಬ್ಮಿಟ್ ಆಯ್ತು ಅಂತ ಹೇಳಿದ್ರೆ ಮತ್ತೆ ಬೇಲ್ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಚಾರ್ಜ್ ಶೀಟ್ ನಲ್ಲಿ ಇರುವಂತಹ ಅಂಶಗಳನ್ನ ಹೇಗೆ ತಮ್ಮ ಕಕ್ಷಿದಾರರು ಈ ಪ್ರಕರಣದಲ್ಲಿ ನಿರಪರಾಧಿಯಾಗ್ತಾರೆ, ಹೇಗೆ ಅನುಮಾನಗಳು ಬರುತ್ತೆ ಚಾರ್ಜ್ ಶೀಟ್ ನಲ್ಲಿ, ಇದು ವಿಚಾರಣೆ ನಡೆದು ಆರೋಪಿ ಅಂತ ತೀರ್ಮಾನ ಆಗ್ಬೇಕು ಅನ್ನುವಂತಹ ಅಂಶಗಳನ್ನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ ಬೇಲ್ ಅರ್ಜಿಯನ್ನ ಸಲ್ಲಿಸಿ ವಾದ ಮಾಡುವಂತಹ ಒಂದು ಅವಕಾಶಗಳು ಇರ್ತವೆ. ಒಂದು ವೇಳೆ ಒಂದು ಗಟ್ಟಿಯಾದಂತಹ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಆದ್ರೆ ಮೇಲ್ನೋಟಕ್ಕೆ ಆರೋಪ ಮಾಡಿದ್ದಾರೆ ಈ ಆರೋಪಿಗಳು ಅಂತ ಕೋರ್ಟ್ ಗಮನಕ್ಕೆ ಬರೋ ರೀತಿ ಇದ್ರೆ ಅಂತಹ ಸಂದರ್ಭದಲ್ಲಿ ನ್ಯಾಯಾಲಯ ಬೇಲ್ ಅರ್ಜಿಯನ್ನ ತಿರಸ್ಕಾರ ಮಾಡುತ್ತೆ. ಯಾಕಂತ ಹೇಳಿದ್ರೆ ಮೇಲ್ನೋಟಕ್ಕೆ ಇದು ಸಾವಾಗಿದೆ, ಆ ಸಾವಿನಲ್ಲಿ ಈ ಆರೋಪಿಗಳ ಪಾತ್ರ ಕಾಣ್ತಾ ಇದೆ ಅನ್ನೋ ರೀತಿ ಇರಬೇಕು. ಇದು ಚಾರ್ಜ್ ಶೀಟ್ ಎಷ್ಟು ಗಟ್ಟಿಯಾಗಿ ಸಬ್ಮಿಟ್ ಆಗುತ್ತೆ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ.
ಓಕೆ ಸರ್, ಈಗ ಈ ಕೇಸಲ್ಲಿ ಈಗ ಪೊಲೀಸ್ ಕಸ್ಟಡಿಗೆ 12 ದಿನ ತಗೊಂಡಿದ್ರು. 12 ದಿನ ತಗೊಂಡ್ರು ಅಂದ್ರೆ ಈ ಪ್ರಕರಣ ತೀರಾ ಗಂಭೀರವಾಗಿದೆ ಅನ್ನೋದು ಒಂದು ಕಡೆ ಗೊತ್ತಾಗುತ್ತೆ. ಜೊತೆಗೆ ದರ್ಶನ್ ಸೇರಿ 4 ಮಂದಿ ಈ ಪ್ರಕರಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅಂತ ಅವರನ್ನು ಮಾತ್ರ ಪೊಲೀಸ್ ಕಸ್ಟಡಿಗೆ ಮತ್ತೆ 2 ದಿನಗಳ ಕಾಲ ತಗೊಂಡಿದ್ರು. ಈ ಪ್ರಕರಣದ ಗಂಭೀರತೆಯನ್ನು ಗಮನಿಸ್ತಾ ಇದ್ರೆ, ಪೊಲೀಸರು ಈ ಪ್ರಕರಣವನ್ನ ತುಂಬಾ ಸೀರಿಯಸ್ ಆಗಿರೋದನ್ನ ನೋಡ್ತಾ ಇದ್ರೆ, ಅಥವಾ ರಾಜ್ಯ ಸರ್ಕಾರವು ಕೂಡ ತುಂಬಾ ಗಂಭೀರವಾಗಿ ತಗೊಂಡಿದೆ ಅಂದ್ರೆ ಕನಿಷ್ಠ ಎಷ್ಟು ತಿಂಗಳು ಬೇಲ್ ಕಾಯ್ಬೋದು ಅಂತ ಒಂದು ಸಾಮಾನ್ಯನ ಪ್ರಶ್ನೆ. ನೀವು ಹೇಳಿದ್ರಿ ಈಗ ಕನಿಷ್ಠ 3 ತಿಂಗಳಂತೂ ಬೇಲ್ ಸಿಗೋದಿಲ್ಲ, ಆನಂತರ ಕೋರ್ಟ್ ಅದಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಮಾನ ತಗೊಳುತ್ತೆ ಅಂತ. ನೀವು ಈಗಿನ ವಿದ್ಯಮಾನಗಳೆಲ್ಲವನ್ನು ಕೂಡ ಗಮನಿಸ್ತಾನೆ ಇದ್ದೀರಿ ಡೈಲಿ.
ನೀವು ಗಮನಿಸ್ತಿರುವ ಹಾಗೆ, ವಿದ್ಯಮಾನ ಗಮನಿಸ್ತಿರುವ ಹಾಗೆ ಕನಿಷ್ಠ ಎಷ್ಟು ತಿಂಗಳು ಆಗಬಹುದು ಅನ್ಸುತ್ತೆ ಬೇಲ್ ಸರ್?
ನೋಡಿ, ಇದೆಲ್ಲ ಬೇಲ್ ಸಿಗೋದು ಬೇಲ್ ಬಿಡೋದು ಎಷ್ಟು ಗಟ್ಟಿಯಾದ ಚಾರ್ಜ್ ಶೀಟ್ ಅನ್ನ ಪೊಲೀಸ್ನವರು ಸಲ್ಲಿಕೆ ಮಾಡ್ತಾರೆ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ. ಈಗ ತಾವು ಹೇಳೋ ರೀತಿ ಎಲ್ಲ ಜನಸಾಮಾನ್ಯರಿಗೆ, ನನ್ನನ್ನು ಒಳಗಂಟಂತೆ ಎಲ್ಲರಿಗೂ ಒಂದು ಒಳ್ಳೆ ಭಾವನೆ ಇದೆ, ಪೊಲೀಸ್ನವರು ಈ ಪ್ರಕರಣನ ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ, ಯಾವುದೇ ಒಂದು ಸಣ್ಣ ಅವಕಾಶನೂ ಬಿಟ್ಕೊಡ್ತಾ ಇಲ್ಲ, ಎಲ್ಲಾ ರೀತಿನಲ್ಲೂ ಕವರ್ ಮಾಡಿ ಇನ್ವೆಸ್ಟಿಗೇಷನ್ ನ ಮಾಡಿ ರಿಮಾಂಡ್ ಅರ್ಜಿನ ಮೂರ್ ಮೂರ್ ಸಲ ಸಲ್ಲಿಸಿ ರಿಮಾಂಡ್ ನ ತಗೊಂಡು ನೀಟಾಗಿ ಮಾಡ್ತಾ ಇದ್ದಾರೆ ಅಂತ ನಮ್ಗೆಲ್ಲರಿಗೂ ಪೊಲೀಸ್ನವ್ರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇದೆ ತನಿಖಾಧಿಕಾರಿಗಳ ಮೇಲೆ. ಆ ಅಭಿಪ್ರಾಯ ಸದಭಿಪ್ರಾಯ ಮುಂದೆ ಅದೇ ರೀತಿ ಉಳ್ಕೊಬೇಕು. ಅದು ಗಟ್ಟಿಯಾದ ಚಾರ್ಜ್ ಶೀಟ್ ಸಬ್ಮಿಟ್ ಆದಾಗ ನಮ್ಗೆ ಗಮನಕ್ಕೆ ಬರುತ್ತೆ. ಈಗ ನಾವು ಚಾರ್ಜ್ ಶೀಟ್ ಅನ್ನ ಗಮನಿಸಿಲ್ಲ, ನಾವು ಗಮನಿಸಿರೋದು ತನಿಖಾಧಿಕಾರಿಗಳು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಗಮನಿಸಿದೀವಿ. ಅದು ಎಷ್ಟ್ರ ಮಟ್ಟಿಗೆ ಸರಿಯಾದ ರೀತಿನಲ್ಲೇ ಹೋಗ್ತಾ ಇದೆ ಅಂತ ನಮ್ಮ ಗಮನಕ್ಕೆ ಬರ್ಬೇಕಾದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ಬೇಕು. ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ಲಿಕ್ಕೆ ಇನ್ನ ಕಾಲಾವಕಾಶ ಇದೆ. ಈಗ ಕೇವಲ ಒಂದು 10-15 ದಿವಸ ಆಗಿರ್ಬೋದು ಅರೆಸ್ಟ್ ಆಗಿ, ಇನ್ನ ಅವರಿಗೆ ಕಾಲಾವಕಾಶ ಇದೆ. 90 ದಿವಸಗಳ ಕಾಲಾವಕಾಶದಲ್ಲಿ 15 ದಿನ ಕಳೆದ್ರೆ ಇನ್ನು ಉಳಿಕೆ ಕಾಲಾವಕಾಶ ಅಂದ್ರೆ 75 ದಿವಸಗಳ ಅವಕಾಶ ಇದೆ. ಆ 75 ದಿವಸದಲ್ಲಿ ಇವರು ತನಿಖೆಯನ್ನ ಸಂಪೂರ್ಣ ಮಾಡಿರುವಂತಹ, ಅವರು ಕಲೆಕ್ಟ್ ಮಾಡಿರುವಂತಹ ಮೆಟೀರಿಯಲ್ಗಳನ್ನ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡ್ತಾರಲ್ಲ, ಅಂತಿಮವಾಗಿ ನ್ಯಾಯಾಲಯಕ್ಕೆ ಸಬ್ಮಿಟ್ ಆಗಿರುವಂತಹ ಚಾರ್ಜ್ ಶೀಟ್ ಇದೆಯಲ್ಲ, ಅದು ನಾವು ಪೊಲೀಸ್ನವ್ರ ಮೇಲೆ ಇಟ್ಟಿರ್ತಕ್ಕಂತಹ ನಂಬಿಕೆ ಹುಸಿನ ಅಥವಾ ಸತ್ಯನಾ ಅನ್ನೋದನ್ನ ತೋರಿಸುತ್ತೆ. ಈ ಮಧ್ಯದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ನಮಗ್ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇದು ಕ್ಲೋಸ್ಡ್ ಇನ್ವೆಸ್ಟಿಗೇಷನ್, ನಮ್ಮ ಗಮನಕ್ಕೆ ತಂದು ಪ್ರತಿಯೊಂದನ್ನು ಅವ್ರು ಮಾಡೋದಿಲ್ಲ, ಮಾಡಲೂಬಾರ್ದು. ಯಾಕಂತ ಹೇಳಿದ್ರೆ ತನಿಖೆಯ ವಿಚಾರಗಳನ್ನ ಬಹಿರಂಗ ಪಡಿಸೋದು, ಮಾಹಿತಿ ಸೋರಿಕೆ ಮಾಡೋದು ತನಿಖೆಯ ದೃಷ್ಟಿಯಿಂದ ಒಳ್ಳೇದಲ್ಲ. ನಾವು ನೋಡ್ತಾ ಇದೀವಿ, ನಮ್ಗೆ ಒಳ್ಳೆ ಭಾವನೆ ಇದೆ, ಅದೇ ಒಳ್ಳೆ ಭಾವನೆನ ನಮ್ಮ ನಂಬಿಕೆಯನ್ನ ಪೊಲೀಸ್ನವರು ಉಳಿಸ್ಕೊಂತಾರೆ ಅನ್ನೋ ಭರವಸೆ ನನಗಿದೆ. ಹಾಗಾಗಿ ಗಟ್ಟಿಯಾದ ಒಂದು ಚಾರ್ಜ್ ಶೀಟ್ ಅನ್ನ ನಾವು ನಿರೀಕ್ಷೆ ಮಾಡಬಹುದು. ಏನೇ ಆದ್ರೂ ಅಂತಿಮವಾಗಿ ಚಾರ್ಜ್ ಶೀಟ್ ಹೇಗೆ ಸಬ್ಮಿಟ್ ಆಗಿದೆ ಅನ್ನೋದ್ರ ಮೇಲೆನೆ ಮುಂದಿನ ಪ್ರಕರಣದಲ್ಲಿ ಬೇಲ್ ಬಿಡುಗಡೆ ಆಗುತ್ತಾ ಅಥವಾ ಬೇಲ್ ನಿರಾಕರಣೆ ಆಗುತ್ತಾ ಅನ್ನೋ ತೀರ್ಮಾನ ಆಗುತ್ತೆ. ಚಾರ್ಜ್ ಶೀಟ್ ಏನ್ ಸಬ್ಮಿಟ್ ಆಗುತ್ತೆ ಅದೇ ಅಂತಿಮ ಆಗುತ್ತೆ.
ಓಕೆ, ಅಂದ್ರೆ ಈಗ 6 ತಿಂಗಳು ಬೇಲ್ ಸಿಗಲ್ಲ, 1 ವರ್ಷ ಬೇಲ್ ಸಿಗಲ್ಲ ಅಂತ ಹೇಳೋದು ಟೂ ಅರ್ಲಿ ಆಗುತ್ತೆ. ಕನಿಷ್ಠ ನಾವು ಚಾರ್ಜ್ ಶೀಟ್ ಸಲ್ಲಿಕೆ ಆಗೋರಿಗೆ ಕಾಯಲೇಬೇಕು, ಚಾರ್ಜ್ ಶೀಟ್ ಮೇಲೆ ಎಲ್ಲವೂ ಡಿಪೆಂಡ್ ಆಗುತ್ತೆ ಅನ್ನೋದು ನಿಮ್ಮ ಓಕೆ, ಅಂದ್ರೆ ಕನಿಷ್ಠ 3 ತಿಂಗಳಂತೂ ಬೇಲ್ ಸಿಗಲ್ಲ ಸದ್ಯ ಪರಿಸ್ಥಿತಿ ಗಮನಿಸ್ತಿದ್ರೆ.
ಖಂಡಿತ ಖಂಡಿತ. ಸದ್ಯದ ಪರಿಸ್ಥಿತಿನಲ್ಲಿ 3 ತಿಂಗಳು ಬೇಲ್ ಸಿಗ್ಲಿಕ್ಕೆ ಅವಕಾಶಗಳು ತೀರಾ ಅಂದ್ರೆ ತೀರಾ ಕಡಿಮೆ ಇದೆ, ತೀರಾ ಕಡಿಮೆ ಇದೆ. ಯಾಕೆ ಅಂತ ಹೇಳಿದ್ರೆ ನ್ಯಾಯಾಲಯದ ಮುಂದೆ ಆರೋಪಿಗಳು ನಾವು ನಿರಪರಾಧಿಗಳು ಅಂತ ಹೇಳ್ಕೊಳ್ಳುವಂತ ಒಂದು ಹೇಳಿಕೆ ಬಿಟ್ರೆ ಪ್ರಾಸಿಕ್ಯೂಷನ್ ಪರವಾಗಿ ಈ ಆರೋಪಗಳು ಏನು ಇವರು ಹೇಳ್ತಾ ಇದಾರೆ ಇದೆಲ್ಲ ಸುಳ್ಳು, ನಮ್ಮ ಹತ್ರ ಮೆಟೀರಿಯಲ್ ಇದೆ ಅಂತ ಹೇಳ್ತಾ ಇರ್ತಾರೆ, ಅಷ್ಟು ಮಾತ್ರ ಇರುತ್ತೆ, ಚಾರ್ಜ್ ಶೀಟ್ ಇರೋದಿಲ್ಲ. ನ್ಯಾಯಾಲಯದ ಮುಂದೆ ಚಾರ್ಜ್ ಶೀಟ್ ಒಂದು ಸಲ ಬಂದ್ರೆ ಅನಂತರ ಅದರಲ್ಲಿರತಕ್ಕಂತಹ ಮೆಟೀರಿಯಲ್ಸ್ ಏನಿದೆ ಅದರ ಆಧಾರದ ಮೇಲೆ ಗುರುತರವಾದಂತಹ ಆರೋಪ ಮೇಲ್ನೋಟಕ್ಕೆ ಸಾಬೀತಾಗೋ ರೀತಿ ಇದೆಯಾ ಇಲ್ವಾ ಅನ್ನೋದು ಸ್ಪಷ್ಟ ಆಗ್ತಾ ಬರುತ್ತೆ. ಯಾಕೆಂತ ಹೇಳಿದ್ರೆ ಈ ಪ್ರಕರಣ ಒಂದು ಸಾವಿಗೆ ಸಂಬಂಧಪಟ್ಟಂತಹ ವಿಚಾರ, ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿದಂತಹ ಪ್ರಕರಣ, ಇದು ಗಂಭೀರತೆಯನ್ನ ಪಡ್ಕೊಳ್ಳುತ್ತೆ.
ಹೌದು,
ಹಾಗಾಗಿ ಇಂತಹ ಪ್ರಕರಣಗಳಲ್ಲಿ ಸಾಮಾನ್ಯವಾಗಿ ಬೇಲನ್ನ 90 ದಿವಸದ ಒಳಗಡೆ ಸಲ್ಲಿಕೆ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಲ್ಲಿಕೆ ಮಾಡಿದ್ರು ಅದು ಏನು ಅರ್ಜಿಯನ್ನ ಪುರಸ್ಕರಿಸಿ ಬೇಲನ್ನ ಗ್ರಾಂಟ್ ಮಾಡ್ತಾರೆ ಅನ್ನುವಂತ ಖಾತ್ರಿ ಇರೋದಿಲ್ಲ. ಹಾಗಾಗಿ ಸಾಮಾನ್ಯವಾಗಿ ಸಲ್ಲಿಕೆ ಆಗೋದಿಲ್ಲ. ಒಂದ್ ವೇಳೆ ಸಲ್ಲಿಕೆ ಆದ್ರೂನು ಅಂತಹ ಪ್ರಕರಣದಲ್ಲಿ ಬೇಲ್ ಕೊಟ್ಟಂತ ಉದಾಹರಣೆಗಳು ತೀರಾ ಅಂದ್ರೆ ತೀರಾ ಕಡಿಮೆ ಇದೆ. ಹಾಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗೋ ತನಕ ವೆಯ್ಟ್ ಮಾಡೋದೇ ಉತ್ತಮವಾದಂತ ಆಯ್ಕೆ. ಅನಂತರನು ಬೇಲ್ ಅರ್ಜಿ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ ನಂತರನೂ ಬೇಲ್ ಆಗ್ಲೇಬೇಕು ಅಂತ ಕಡ್ಡಾಯ ಇಲ್ಲ. ಆಗ ನ್ಯಾಯಾಲಯ ಚಾರ್ಜ್ ಶೀಟ್ ಅಲ್ಲಿರುವಂತಹ ವಿಚಾರಗಳನ್ನ ಗಮನಿಸುತ್ತೆ. ಮೇಲ್ನೋಟಕ್ಕೆ ಸಾಬೀತಾಗೋ ರೀತಿ ಇವರೇ ಈ ವ್ಯಕ್ತಿಯನ್ನ ಕೊಲೆ ಮಾಡಿರುವಂತಹ ಸಾಧ್ಯತೆಗಳಿದೆ, ಮೇಲ್ನೋಟಕ್ಕೆ ಆರೋಪ ಸಾಬೀತಾಗೋ ರೀತಿ ಇದೆ ಅಂತ ಕೋರ್ಟ್ಗೆ ಮನವರಿಕೆ ಆದ್ರೆ ಚಾರ್ಜ್ ಶೀಟ್ ಸಬ್ಮಿಟ್ ಆದ ನಂತರನೂ ಸಹ ಬೇಲ್ ನಿರಾಕರಣೆ ಆಗುತ್ತೆ.
ಓಕೆ, ಬಹಳ ಟೈಮ್ ವೇಟ್ ಮಾಡ್ಬೇಕಾದ ಪರಿಸ್ಥಿತಿ ಬರುತ್ತೆ.
ಹೇಗೆ ಅಂತ ಹೇಳಿದ್ರೆ, ಈಗ 90 ದಿವಸಕ್ಕೆ ಚಾರ್ಜ್ ಶೀಟ್ ಸಬ್ಮಿಟ್ ಆಯ್ತು ಅಂತ ಅನ್ಕೊಳ್ಳೋಣ. ಚಾರ್ಜ್ ಶೀಟ್ ಸಬ್ಮಿಟ್ ಆಯ್ತು ಅಂತ ಹೇಳಿದ್ರೆ ಪ್ರಾರಂಭಿಕವಾಗಿ ಸೆಷನ್ಸ್ ಕೋರ್ಟ್ಗೆನೆ ಬೇಲ್ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಸೆಷನ್ಸ್ ಕೋರ್ಟ್ಗೆ ಬೇಲ್ ಅರ್ಜಿ ಸಲ್ಲಿಸಿದಾಗ ಕನಿಷ್ಠ ಅದು ಒಂದು 10ರಿಂದ 15 ದಿನಗಳ ಅವಕಾಶವನ್ನ, ಕಾಲಾವಕಾಶವನ್ನ ಅದು ತಗೊಳುತ್ತೆ ಆ ಬೇಲ್ ಅರ್ಜಿ. ಅಲ್ಲಿ ಇತ್ಯರ್ಥ ಆಗಿ ಮೇಲ್ನೋಟಕ್ಕೆ ಆರೋಪಗಳು ಸಾಬೀತಾಗೋ ರೀತಿ ಚಾರ್ಜ್ ಶೀಟ್ ಇದೆ ಅಂತಂದ್ರೆ ಬೇಲ್ ನಿರಾಕರಣೆ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಬೇಲ್ ಗ್ರಾಂಟ್ ಆಗ್ಬೋದು.
ಓಕೆ ಓಕೆ
ನಂತರದ ಹಂತ ಒಂದು ವೇಳೆ ಬೇಲ್ ನಿರಾಕರಣೆ ಆದ್ರೆ ಹೈಕೋರ್ಟಿಗೆ ಬೇಲ್ ಅರ್ಜಿಯನ್ನ ಸಲ್ಲಿಸಬಹುದು. ಅಲ್ಲೂ ಕನಿಷ್ಠ ಒಂದು 15ರಿಂದ 20 ದಿವಸ ಅಥವಾ ಒಂದು ತಿಂಗಳ ಕಾಲಾವಕಾಶ ತಗೊಬಹುದು. ಅದಾದ ನಂತರ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೂ ಸಹ ಕಾಲಾವಕಾಶ ಇರುತ್ತೆ. ಆದ್ರೆ ಯಾವ ಕೋರ್ಟ್ನಲ್ಲಿ ಬೇಲ್ ಆಗುತ್ತೆ ಅಥವಾ ಬೇಲ್ ಆಗಲ್ಲ ಅನ್ನೋಂತಕ್ಕಂಥದ್ದು ಚಾರ್ಜ್ ಶೀಟ್ ಎಷ್ಟು ಗಟ್ಟಿಯಾಗಿ ಆರೋಪಿಗಳ ವಿರುದ್ಧವಾಗಿ ಮೇಲ್ನೋಟಕ್ಕೆ ಆರೋಪ ಸಾಬೀತು ಮಾಡೋ ರೀತಿ ಇರುತ್ತೆ ಅನ್ನೋದು ಪ್ರಮುಖ ಅಂಶ ಆಗುತ್ತೆ. ಒಂದು ವೇಳೆ ಅನುಮಾನ ಸೃಷ್ಟಿಯಾಗೋ ರೀತಿ ಅಂದ್ರೆ ಈ ಆರೋಪಿ ತಪ್ಪೆಸಗಿದ್ದಾನೋ ಇಲ್ವೋ ಅನ್ನೋದು ವಿಚಾರಣೆನಲ್ಲಿ ಪುರಾವೆ ಆಗ್ಬೇಕು. ವಿಚಾರಣೆ ಮಾಡ್ಲಿಕ್ಕೂ ಮೊದಲೇ ಈತ ಆರೋಪ ಮಾಡಿದಾನೆ ಅನ್ನೋ ರೀತಿ ಚಾರ್ಜ್ ಶೀಟ್ ಅಲ್ಲಿ ಗಮನಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅನ್ನೋದಾದ್ರೆ ಅಂತಹ ಸಮಯದಲ್ಲಿ ನ್ಯಾಯಾಲಯ ಬೇಲನ್ನ ಕೊಡಬಹುದು.
ಓಕೆ. ಹ್ಮ್ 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 ಸರ್, ಈಗ ಇನ್ನೊಂದು, ಇದು ತೀರಾ ಜನಸಾಮಾನ್ಯರ ಪ್ರಶ್ನೆನೆ. ಈಗಾಗಲೇ ಪೊಲೀಸರು ಟೆಕ್ನಿಕಲ್ ಎವಿಡೆನ್ಸ್ ಕಲೆ ಹಾಕಿದ್ದಾರೆ, ಸಾಕ್ಷಿಗಳ ಹೇಳಿಕೆ ಅಂತ ಎಲ್ಲ ಒಂದಷ್ಟು ಪ್ರೋಸೆಸ್ ಎಲ್ಲವೂ ಕೂಡ ನಡೀತಾ ಇದೆ. ಈಗ ಚಾರ್ಜ್ ಶೀಟ್ ಸಲ್ಲಿಸೋದ್ರ ಒಳಗಡೆ ಈ ದರ್ಶನ್ ಅತ್ಯಂತ ಪ್ರಭಾವಿಯಾಗಿರೋ ಕಾರಣಕ್ಕಾಗಿ ಬೇರೆ ಬೇರೆ ಏನೇನೋ ಇನ್ಫ್ಲೂಯೆನ್ಸ್ ಅನ್ನ ಬಳಸಿ ಒಳಗಡೆ ಕುತ್ಕೊಂಡು ಏನೇನೋ ಮಾಡಿ ಈ ಕೇಸನ್ನು ವೀಕ್ ಮಾಡೋದಕ್ಕೆ ಅವಕಾಶ ಇರುತ್ತಾ ಅಥವಾ ಅಂತ ಸಾಧ್ಯತೆಗಳು ನೀವು ಬೇರೆ ಯಾವ್ದಾದ್ರು ಪ್ರಕರಣಗಳನ್ನು ಗಮನಿಸಿದಾಗ ನೀವು?
ಸರ್, ಇಲ್ಲಿ ತನಕ ಆಗಿರತಕ್ಕಂಥದ್ದನ್ನು ನೋಡಿದ್ರೆ ಪೊಲೀಸ್ನವ್ರ ಬಗ್ಗೆ ತುಂಬಾ ಒಳ್ಳೆ ಗೌರವ ಭಾವನೆ ನಮ್ಮ ರಾಜ್ಯದ ಜನಕ್ಕೆ ಬಂದಿದೆ.
ಓಕೆ.
ಈ ಪ್ರಕರಣ ಪ್ರಸ್ತುತ ಏನು ಈ ಪ್ರಕರಣ ಇದೆ, ಈ ಪ್ರಕರಣದಲ್ಲಿ ಪೊಲೀಸ್ನವರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಎಲ್ಲರಿಗೂ ಮೆಚ್ಚುಗೆ ಇದೆ. ಆ ಮೆಚ್ಚುಗೆಯನ್ನ ಹೀಗೆ ಮುಂದುವರ್ಸ್ಕೊಂಡು ಹೋದ್ರೆ, ಒಂದು ಗಟ್ಟಿಯಾದ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ರೆ ಆ ಏನು ಕರ್ನಾಟಕ ಪೊಲೀಸರು ದಕ್ಷರು ಅಂತ ಅಂತಾರೆ, ಆ ಭಾವನೆ ಮುಂದುವರಿಯುತ್ತೆ. ಹಾಗಾಗಿ ಪೊಲೀಸ್ನವರು ಈಗೇನು ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡಿದ್ದಾರೆ ಅದನ್ನ ಒಂದು ಕರ್ತವ್ಯಬದ್ಧವಾದಂತಹ ರೀತಿನಲ್ಲಿ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿದ್ರೆ ಆ ಸಮಯದಲ್ಲಿ ಜನರ ನಂಬಿಕೆನೂ ಉಳಿಸ್ಕೊಂಡಾಗುತ್ತೆ, ಆ ಇಲಾಖೆಯ ದಕ್ಷತೆಯು ಸಹ ಹೆಚ್ಚುತ್ತೆ. ಆ ಕೆಲಸ ಮಾಡ್ತಾರೆ ಅಂತ ನಾನಾದ್ರೂ ಭಾವಿಸ್ತೀನಿ.
ಓಕೆ. ಹಾ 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 ಸರ್, ಈಗ ಇನ್ನೊಂದು, ಇದು ಸಹಜವಾಗಿ ಜನಸಾಮಾನ್ಯರ ಪ್ರಶ್ನೆ. ಈ ಆರೋಪ ಸಾಬೀತಾಯ್ತು ಅಂತಾದ್ರೆ, ಈಗ ಮೊನ್ನೆನೂ ಹೇಳಿದ್ರಿ, ಈಗ ನೋಡುವಂತ ವ್ಯೂವರ್ಸಿಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಹೇಳ್ತಿದ್ದೀನಿ, ಆರೋಪ ಸಾಬೀತಾಯ್ತು ಅಂತಾದ್ರೆ Pavitra Gowda A1, Darshan A2 ಇದರಲ್ಲಿ ಶಿಕ್ಷೆ ಪ್ರಮಾಣ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾದಂಥ ಶಿಕ್ಷೆಗೆ ಅವಕಾಶ ಇದೆ ಕಾನೂನಲ್ಲಿ ಅಂತ?
ನೋಡಿ, ಇದು 302 ಮತ್ತೆ 364 ಕೆಳಗಡೆ ಅಪರಾಧ ಆಗಿದೆ.
ಹ್ಮ್ ಹ್ಮ್
120Bನು ಸೇರಿಸಿದ್ದಾರೆ. ಇದೆಲ್ಲ ಆರೋಪಗಳು ಸಾಬೀತಾದ್ರೆ ಪ್ರತಿಯೊಂದು ಸೆಕ್ಷನ್ಗೂ ಒಂದೊಂದು ಶಿಕ್ಷೆಯನ್ನ ಪ್ರತ್ಯೇಕವಾಗಿ ವಿಂಗಡಣೆ ಮಾಡಲಾಗಿದೆ.
ಹ್ಮ್ ಹ್ಮ್
ಆದ್ರೂ ಸಹ ಶಿಕ್ಷೆಯನ್ನ ವಿಧಿಸಬೇಕಾದ್ರೆ ಎಲ್ಲಾ ಶಿಕ್ಷೆಗಳು ಸಹ ಏಕಕಾಲಕ್ಕೆ ಅನುಭವಿಸತಕ್ಕದ್ದು ಅನ್ನೋ ರೀತಿ ಬರೆಯೋದ್ರಿಂದ ಮ್ಯಾಕ್ಸಿಮಮ್ ಏನ್ ಶಿಕ್ಷೆ ಆಗಿರುತ್ತೆ ಅದ್ರ ಒಳಗಡೆನೆ ಬಾಕಿ ಸೆಕ್ಷನ್ಗಳ ಶಿಕ್ಷೆನೂ ಕವರ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಒಂದು 10 ಸೆಕ್ಷನ್ ಹಾಕಿದ್ರೆ ಅಥವಾ ಒಂದ್ 3 ಸೆಕ್ಷನ್ ಹಾಕಿದ್ರೆ ಅಷ್ಟರಲ್ಲೂ ಶಿಕ್ಷೆ ಆದಾಗ ಹೆಚ್ಚಿಗೆ ಶಿಕ್ಷೆ ವಿಧಿಸಿದಂತಹ ಸೆಕ್ಷನ್ ಕೆಳಗಡೆ ಏನು ಶಿಕ್ಷೆ ಅನುಭವಿಸ್ತಾರೆ, ಆ ಬಾಕಿ ಸೆಕ್ಷನ್ ನಲ್ಲಿ ವಿಧಿಸಿರ್ತಕ್ಕಂತಹ ಶಿಕ್ಷೆಯು ಸಹ ಅದ್ರ ಒಳಗಡೆನೆ ಬಂದ್ಬಿಡುತ್ತೆ. ಈಗ ಈ 302 ಅಂತ ಏನ್ ಹೇಳ್ತೀವಿ, ಕೊಲೆ, ಇದು ಕೊಲೆ ಅಂತ ನ್ಯಾಯಾಲಯದ ಗಮನಕ್ಕೆ ಬಂದ್ರೆ ಈ ಕೊಲೆ ಅನ್ನೋ ಅಪರಾಧಕ್ಕೆ IPC ನಲ್ಲಿರ್ತಕ್ಕಂತಹ ಶಿಕ್ಷೆ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಲೈಫ್ ಇಂಪ್ರಿಸನ್ಮೆಂಟ್ ಅಥವಾ ಕ್ಯಾಪಿಟಲ್ ಪನಿಷ್ಮೆಂಟ್ ಅಂದ್ರೆ ಹ್ಯಾಂಗಿಂಗ್.
ಅದು ಎರಡಕ್ಕೂ ಅವಕಾಶ ಕಾನೂನಿನಲ್ಲಿ ಇದೆ. ಆದ್ರೆ ಸಾಮಾನ್ಯವಾಗಿ ಈ ಮರಣದಂಡನೆ ಶಿಕ್ಷೆಯನ್ನ rarest of the rare case ಅನ್ನಂತ ಸಂದರ್ಭದಲ್ಲಿ ಮಾತ್ರ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ನಿರ್ದೇಶನ ಇದೆ.
ಓಕೆ.
ಸುಪ್ರೀಂ ಕೋರ್ಟ್ ನಿರ್ದೇಶನ ರೇರೆಸ್ಟ್ ಆಫ್ the rare ಕೇಸ್ನಲ್ಲಿ ಮಾತ್ರ ಮರಣದಂಡನೆಯನ್ನು ಕೊಡಬೇಕು ಅಂತ ಇರೋದ್ರಿಂದ ಇದು ರೇರೆಸ್ಟ್ ಆಫ್ the rare ಅಂತ ಗಮನಕ್ಕೆ ಬಂದರೆ ನ್ಯಾಯಾಲಯ ಮರಣದಂಡನೆಯನ್ನ ಕೊಡಬಹುದು.
ಓಕೆ.
ಆದ್ರೆ ಒಂದು ವೇಳೆ ಮರಣದಂಡನೆಯನ್ನ ಕೊಟ್ಟಿದ್ದೇ ಆದ್ರೆ ಅನಂತರ ಕೊಟ್ಟಂತಹ ಮರಣದಂಡನೆಯ ಶಿಕ್ಷೆ ಏನಿದೆ ಅದು ಹೈಕೋರ್ಟಿನಲ್ಲಿ ಕನ್ಫರ್ಮ್ ಆಗ್ಬೇಕಾಗುತ್ತೆ.
ಓಕೆ.
ಸೆಷನ್ಸ್ ನ್ಯಾಯಾಲಯ ಮರಣದಂಡನೆಯನ್ನ ಕೊಟ್ಟರೂ ಸಹ ಆ ಮರಣದಂಡನೆ ಆಟೋಮೆಟಿಕ್ ಆಗಿ ಜಾರಿಗೆ ಬರೋದಿಲ್ಲ. ಆ ಮರಣದಂಡನೆ ಕೊಟ್ಟಿರ್ತಕ್ಕಂಥದ್ದು ಸರಿ ಇದೆ ಅಂತ ಹೇಳ್ಕೊಂಡು ಮತ್ತೊಂದ್ಸಲ ಉಚ್ಚ ನ್ಯಾಯಾಲಯದಲ್ಲಿ ಪರಿಗಣನೆಗೆ ಒಳಪಡುತ್ತೆ.
ಓಕೆ.
ಉಚ್ಚ ನ್ಯಾಯಾಲಯ ಕೆಳ ಹಂತದ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಮರಣದಂಡನೆ ಶಿಕ್ಷೆ ಸರಿಯಾಗಿದೆ ಅಥವಾ ತಪ್ಪಾಗಿದೆ ಅಂತ ವಿಮರ್ಶೆ ಮಾಡಿ ಆ ಏನು ಸಾಕ್ಷ್ಯಾಧಾರಗಳಿದೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಅನಂತರ ಮರಣದಂಡನೆ ಕೊಡ್ಬೇಕಾ ಬೇಡವಾ ಅಂತ ತೀರ್ಮಾನ ಮಾಡುತ್ತೆ.
ಓಕೆ.
ಸಾಮಾನ್ಯವಾಗಿ ಲೈಫ್ ಇಂಪ್ರಿಸನ್ಮೆಂಟ್ ಕೊಡುವಂತಹ ಸಾಧ್ಯತೆಗಳಿದೆ. ಅಥವಾ ಇದು ಉದ್ದೇಶಪೂರ್ವಕವಲ್ಲದ ಮಾನವ ನರಹತ್ಯೆ ಅಂತ ಗಮನಕ್ಕೆ ಬರೋದಾದ್ರೂ ಸಹ ಅದಕ್ಕೂ 10 years imprisonment ತನಕ ಅವಕಾಶ ಇದೆ.
10 ವರ್ಷ.
ನ್ಯಾಯಾಲಯ ಯಾವ ತೀರ್ಮಾನಕ್ಕೆ ಬರುತ್ತೆ ಅನ್ನೋದ್ರ ಮೇಲೆ ಶಿಕ್ಷೆ ಪ್ರಮಾಣ ನಿರ್ಧಾರ ಆಗುತ್ತೆ. ಮತ್ತೆ ಎಷ್ಟೇ ಸೆಕ್ಷನ್ಗಳಡಿ ಆರೋಪ ಸಾಬೀತಾದ್ರೂ ಸಹ ಎಲ್ಲಾ ಸೆಕ್ಷನ್ಗಳ ಅಡಿಯಲ್ಲಿರತಕ್ಕ ಶಿಕ್ಷೆಯು ಸಹ ಏಕಕಾಲಕ್ಕೆ ಅನುಭವಿಸತಕ್ಕದ್ದು ಅನ್ನುವಂತ ತೀರ್ಮಾನ ಬರುತ್ತೆ.
ಓಕೆ ಸರ್, ಈಗ ಕೊನೆಯ ಪ್ರಶ್ನೆ, ಈ SPP ಪಾತ್ರ ಹೇಗಿರುತ್ತೆ ಸರ್? SPP ಪಾತ್ರ ಎಷ್ಟು ಪ್ರಮುಖ ಆಗುತ್ತೆ ಇಲ್ಲಿ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಪಾತ್ರ?
ನೋಡಿ, ಅವರು ಒಂದು ಈ ಶಿಪ್ಪನ್ನ ಈ ಕಡೆಯಿಂದ ಆ ಕಡೆಗೆ ದಾಟಿಸುವಂತ ನಾವಿಕನ ಏನು ಕಾರ್ಯ ಇರುತ್ತೆ ಆ ಕಾರ್ಯ ಅವ್ರದ್ದಾಗುತ್ತೆ.
ಓಕೆ.
ಪೊಲೀಸ್ನವರು ಚಾರ್ಜ್ ಶೀಟ್ ಅನ್ನ ಸಬ್ಮಿಟ್ ಮಾಡ್ತಾರೆ. ಅದನ್ನ ನ್ಯಾಯಾಲಯದ ಮುಂದೆ ಪ್ರಸ್ತುತಪಡಿಸಿ ಅಪರಾಧಿಗಳು ಏನಿದ್ದಾರೆ ಅವರ ವಿರುದ್ಧ ದೋಷಾರೋಪ ಸಾಬೀತಾಗ್ಬೇಕಾದ್ರೆ ಅವರ ಪಾತ್ರ ತುಂಬಾ ಪ್ರಮುಖ ಆಗ್ತಾರೆ. ಈ ಸಾಕ್ಷಿ ವಿಚಾರಣೆ ಸಮಯದಲ್ಲಿ ಅವರು ಸಾಕ್ಷಿಗಳನ್ನ ವಿಚಾರಣೆ ಮಾಡೋದು, ಡಾಕ್ಯುಮೆಂಟ್ ನ ನ್ಯಾಯಾಲಯದ ಮುಂದೆ ಪ್ರಸ್ತುತಪಡಿಸೋದು, ಏನು ಕೆಲವು ವಿಟ್ನೆಸ್ಗಳು ಹಾಸ್ಟೈಲ್ ಆದ್ರೆ ಆ ಸಮಯದಲ್ಲಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡೋದು, ಅಂತಿಮವಾಗಿ ಎಲ್ಲಾ ಸಾಕ್ಷಿಗಳ ವಿಚಾರಣೆ ಆದ್ಮೇಲೆ ವಾದ ಮಾಡೋದು, ಇದೆಲ್ಲ ತುಂಬಾ ಪ್ರಮುಖ ಆಗ್ತದೆ.
ಓಕೆ.
ಸಾಮಾನ್ಯವಾಗಿ ಆರೋಪಿಗಳ ಪರವಾಗಿ ಇಂತಹ ಪ್ರಕರಣಗಳಲ್ಲಿ ತುಂಬಾ ಜನಪ್ರಿಯವಾದಂತಹ ವಕೀಲರು ಬರುವಂತಹ ಸಾಧ್ಯತೆಗಳು ಹೆಚ್ಚಿಗೆ ಇರ್ತವೆ. ಆಗ ಆ ವಕೀಲರಿಗೆ ಸರಿಸಮವಾದಂತಹ ಒಂದು ಪೈಪೋಟಿಯನ್ನ ಈ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೊಡ್ಬೇಕಾಗುತ್ತೆ. ಹಾಗಾಗಿ ಅವ್ರಿಗೂ ಸಹ ಆ ಏನು ಡಿಫೆನ್ಸ್ ವಕೀಲರು ಇರ್ತಾರೆ, ಅವರ ಎಲ್ಲಾ ತಕರಾರುಗಳಿಗೂ ಅವರ ಎಲ್ಲಾ ಚಾಣಾಕ್ಷತೆಗೂ ತಕ್ಕಂತಹ ಉತ್ತರ ಕೊಡುವಂತಹ ಒಂದು ಕ್ಷಮತೆ ಇವ್ರಿಗೂ ಬೇಕಾಗುತ್ತೆ. ಹಾಗಾಗಿ SPPಗಳ ಪಾತ್ರ ತುಂಬಾ ಪ್ರಮುಖವಾಗುತ್ತೆ. ಅವರು ಒಂದು ದಕ್ಷವಾದಂತಹ ವ್ಯಕ್ತಿಯಾಗಿದ್ದು ಕಾನೂನಿನ ಏನು ನಾಲೆಡ್ಜ್ ಅಂತ ಹೇಳ್ತೀವಿ, ಅದು ತುಂಬಾ ಉತ್ತಮವಾಗಿದ್ದಷ್ಟು ಈ ಪ್ರಕರಣಕ್ಕೆ ಏನು ಆರೋಪಿಗಳ ವಿರುದ್ಧವಾಗಿ ಈ ನೊಂದವರ ಪರವಾಗಿ ನ್ಯಾಯ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಿಗೆ ಇರುತ್ತೆ.
Okay okay okay, thank you so much.
ಮತ್ತೆ ಮತ್ತೆ ಇನ್ನೊಂದು ವಿಚಾರ ನಾನು ತಮ್ಮ ಜೊತೆ ಚರ್ಚೆ ಮಾಡಬೇಕು. ಅಂತಿಮವಾಗಿ ಈ ನ್ಯಾಯಾಲಯದಲ್ಲಿ 90 ದಿವಸದ ಒಳಗಡೆ ಚಾರ್ಜ್ ಶೀಟ್ ಅನ್ನ ಸಾಮಾನ್ಯವಾಗಿ ಸಬ್ಮಿಟ್ ಮಾಡಬೇಕು ಆರೋಪಿಗಳು ಬಂಧನದಲ್ಲಿದ್ದಾಗ. ಪ್ರಕರಣ ಗಂಭೀರತೆ ಹೆಚ್ಚಿಗೆ ಇಲ್ಲ ಅಂತಂದಾಗ 60 ದಿವಸಗಳ ಒಳಗಡೆ ಸಬ್ಮಿಟ್ ಮಾಡ್ತಾರೆ. ಇಂತಹ ಗಂಭೀರ ಪ್ರಕರಣದಲ್ಲಿ 90 ದಿವಸದ ತನಕ ಕಾಲಾವಕಾಶ ಇರುತ್ತೆ. ಒಂದು ವೇಳೆ ಆರೋಪಿ ಅರೆಸ್ಟ್ ಆದ 90 ದಿವಸದ ಒಳಗಡೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಆಗ್ಲಿಲ್ಲ ಅಂದಾಗ ಕಾನೂನು ಏನು ಹೇಳುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದ್ ವೇಳೆ 90 ದಿವಸದ ಒಳಗಡೆ, ಇನ್ನು 70 ದಿವಸದ ಒಳಗಡೆ ಈ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಬ್ಮಿಟ್ ಆಗ್ಲಿಲ್ಲ ಅಂತ ಹೇಳುತ್ತೆ, ಆ ಸಮಯದಲ್ಲಿ ಡಿಫಾಲ್ಟ್ ಬೇಲ್ ಅನ್ನ ಪಡ್ಕೊಳ್ಳಿಕ್ಕೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲೇ ಅರ್ಜಿ ಸಲ್ಲಿಸಬಹುದು. ಇದು ವಿಚಾರಣಾ ನ್ಯಾಯಾಲಯ ಸೆಷನ್ಸ್ ಕೋರ್ಟ್ ಆದ್ರೂ ಸಹ 90 ದಿವಸದ ಒಳಗಡೆ ಪೊಲೀಸ್ನವರು ಚಾರ್ಜ್ ಶೀಟ್ ಅನ್ನ ಏನಾದ್ರೂ ಸಬ್ಮಿಟ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ, ಒಂದೇ ಒಂದು ತಾಸು ನಿಧಾನ ಆದ್ರೂ ಸಹ ಡಿಫಾಲ್ಟ್ ಬೇಲಿಗೆ ಈ ಆರೋಪಿ ಪರ ವಕೀಲರು ಅರ್ಜಿ ಸಲ್ಲಿಸಬಹುದು. ಆ ರೀತಿ ಅರ್ಜಿ ಸಲ್ಲಿಸಿದ್ದಾಗ ನ್ಯಾಯಾಲಯ 90 ದಿವಸ ಆಗಿದೆಯಾ ಅಂತ ಪರಿಗಣನೆ ಮಾಡುತ್ತೆ. ಒಂದ್ ವೇಳೆ 90 ದಿವಸ ಆಗಿದೆ, ಅಷ್ಟರೊಳಗಡೆ ಚಾರ್ಜ್ ಶೀಟ್ ಸಬ್ಮಿಟ್ ಆಗಿಲ್ಲ ಅಂತ ಅನ್ಸಿದ್ರೆ, ಗುರುತರವಾದಂತಹ ಅಪರಾಧ ಯಾವುದೇ ರೀತಿಯ ಅಪರಾಧ ಆಗಿರ್ಬೋದು, ವಿಚಾರಣಾ ನ್ಯಾಯಾಲಯ ಅಲ್ಲದೆ ಇರ್ಬೋದು, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲೇ ಬೇಲ್ ಕೊಡುವಂತಹ ಅವಕಾಶ ಕಾನೂನಿನಲ್ಲಿ ಇದೆ.
ಅದು ಆರೋಪಿಗಳು ಪ್ಲಸ್ ಆಗುತ್ತೆ.
ಹೌದು, ಡಿಫಾಲ್ಟ್ ಬೇಲ್ ಅಂತ ಹೇಳ್ತೀವಿ.
Okay okay.
Charge sheet ಅನ್ನ ಸರಿ ಸಮಯದಲ್ಲಿ ತನಿಖಾಧಿಕಾರಿಗಳು ಸಬ್ಮಿಟ್ ಮಾಡದೆ ಹೋದ್ರೆ ಡಿಫಾಲ್ಟ್ ಬೇಲ್ಗೆ ಅರ್ಹತೆ ಆರೋಪಿಗಳಿಗೆ ಬಂದ್ಬಿಡುತ್ತೆ. ಆಗ ಚಾರ್ಜ್ ಶೀಟ್ ಅಲ್ಲಿರುವಂತಹ ವಿಚಾರಗಳು ಮೇಲ್ನೋಟಕ್ಕೆ ಸಾಬೀತಾಗುವಂತಹ ಅಪರಾಧ ಅಥವಾ ತನಿಖೆ ವಿಚಾರಣೆಯಲ್ಲಿ ಆರೋಪ ಸಾಬೀತಾಗಬೇಕು, ಇವೆಲ್ಲ ಪ್ರಶ್ನೆ ಬರೋದೇ ಇಲ್ಲ. 90 ದಿವಸದೊಳಗಡೆ ಚಾರ್ಜ್ ಶೀಟ್ ಸಬ್ಮಿಟ್ ಆಗಿದ್ಯಾ ಇಲ್ವಾ ಅಷ್ಟೇ ಪ್ರಮುಖ ಆಗುತ್ತೆ.
ಒಂದು ಗಂಟೆ ವಿಚಾರಣಾ ನ್ಯಾಯಾಲಯಕ್ಕೆ ಒಂದು ಗಂಟೆ ತಡವಾಗಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಬ್ಮಿಟ್ ಮಾಡಿದ್ರು ಸಹ ಆ ಸಮಯದ ಒಳಗಡೆನೆ ಆರೋಪಿಗಳು ಬೇಲ್ ಅರ್ಜಿಯನ್ನ ಸಲ್ಲಿಸಿದ್ರೆ ಡಿಫಾಲ್ಟ್ ಬೇಲ್ ಅನ್ನ ಕೊಡ್ಲೇಬೇಕಾಗ್ತದೆ.
ಓಕೆ ಓಕೆ ಹಾಂ ಹಾಂ thank you sir, thank you so much sir.